ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ನಾನು ರಾತ್ರಿ ಲಾಗ ಸ್ಟಾರ್ಟ್ ಮಾಡೀನಿ ನೋಡ್ರಿ, ಎಷ್ಟು ಕತ್ಲೆ ಆಗ್ಯದ ಅಂತೇಳಿ. ಟೈಮ್ ಬಂದು 7, 7:30 ಎಲ್ಲ ಐತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬೈಕ್ ನಿಂತದ್ರಿ ಅಲ್ಲಿ. ಬೈಕ ಮಾಲಾಕ್ರ ಬೈಕ್ ಅದ ಇದು. ಮಾಮ ಕೊಟ್ಟಿರಲ್ರಿ, ಅದೆಲ್ಲೇ ಬಿಟ್ಟು ಹೋಗ್ಯಾರ ಮಾಮ. ಅವರು ನಮ್ಮ ಬೈಕಿನ ಮೇಲೆ ಊರಾಗ ಹೋಗ್ಯಾರ್ರಿ ಇವತ್ತು. ಊರಾಗ ಒಂದು ಸ್ವಲ್ಪ ಇದು ಸಂತಿ ಅಥವಾ ತರ್ಬೇಕತ್ತೆ ಹೋಗ್ಯಾರ್ರಿ ಅವರು. ಸಂತಿನೂ ಆಮೇಲೆ ಸಂಜೆಗೆ ನಾನು ಇವತ್ತು ತತ್ತಿ ಪಲ್ಯ ಮಾಡ್ತೀನಿ, ತತ್ತಿ ತೊಗೊಂಬರ್ರಿ ಅಂತ ಹೇಳಿದ್ರಿ ಮಾಮಾಗ. ಅದಕ್ಕೆ ಹ್ಞೂ ಅಂತೇಳಿ ಹೋಗ್ಯಾರ್ರಿ ಅವರು. ಜಸ್ಟ್ ಆಗಳ ಆಗಳ ಹೋಗ್ಯಾರ್ರಿ ಅವರು. ನಾನು ಅವ್ರು ಹೋಗ್ಯಾರ, ಬರತ್ತನ ಒಂದು ಸ್ವಲ್ಪ ಚಪಾತಿ ಮಾಡ್ತೀನಿ ರೀ. ಸಂಜೆಗೆ ಚಪಾತಿ ಮಾಡ್ಬೇಕನ್ನತ್ತೀನಿ ರೀ. ಚಪಾತಿ ತತ್ತಿ ಪಲ್ಯ ಮಸ್ತಾಗಿರ್ತದಲ್ರಿ, ಅದಕ್ಕೆ ಚಪಾತಿನೂ ತತ್ತಿ ಪಲ್ಯ ಮಾಡ್ತೀನಿ ರೀ. ಬರ್ರಿ ಇವತ್ತು ಸ್ಪೆಷಲಾಗಿ ಹೊಸ ವಿಧಾನದಾಗ ತತ್ತಿ ಪಲ್ಯ ಮಾಡ್ತೀನಿ ರೀ. ಇವಾಗ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೋತೀನಿ ರೀ. ಇಷ್ಟ ಆಯ್ತಂದ್ರೆ ಕಮೆಂಟ್ದಾಗ ಮಾಡಿರಿ, ಕಮೆಂಟ್ ಮಾಡಿರಿ, ಕಮೆಂಟ್ದಾಗ ಮಾಡಿರಿ ಎಲ್ಲ ರೀ. ನಾನು ಕಮೆಂಟ್ ಮಾಡಿರಿ ಇಷ್ಟ ಆಯ್ತಂದ್ರೆ. ನಾನು ಸೂಪರಾಗಿರೋ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. ನಿಮ್ಗೆ ಇಷ್ಟ ಆಯ್ತಂಗೆ ಕಮೆಂಟ್ ಮಾಡಿರಿ, ಇಲ್ಲ ಅಂದ್ರೆ ಇಲ್ಲ. ಬರ್ರಿ ಫಸ್ಟ್ ನಾವು ಇವಾಗ ತತ್ತಿ ಇದು ಹಿಟ್ಟು ನಾದ್ಕೊಂಡು ಚಪಾತಿ ಮಾಡಮತ್ರಿ. ಇನ್ನು ಹಿಟ್ಟು ಕಲಸ್ಬೇಕು, ಹಿಟ್ಟು ನಾದ್ಕೊಂಡು ಕೆರೆ ಚಪಾತಿ ಮಾಡ್ಬೇಕು ರೀ. ಟೈಮ್ ಅಂತ ಆಗ್ಯದಲ್ರಿ. ಅವ್ರು ಬರೋದ್ರಾಗ ಪಟ ಪಟ ಅಂತೇಳಿ ಮಾಡ್ತೀನಿ ರೀ. ಅವ್ರು ಅಂತೂ ಇನ್ನೂ ಬಂದಿಲ್ಲ ರೀ, ಬಂದಿಲ್ಲ ರೀ ಅವ್ರು, ಇಲ್ರಿ, ಸುಳ್ಳು ಹೇಳತ್ತಿಲ್ಲ. ಹೋಗ್ಯಾರ್ರಿ ಅವರು, ಊರಾಗ ಹೋಗ್ಯಾರ್ರಿ. ಮತ್ತು ನೀವು ಅವ್ರು ಬಂದು ಬಳಕ ಮಾಡತ್ತೀರ ಅನ್ಬೇಡ್ರಿ. ಯಾಕಂದ್ರೆ ಒಬ್ರೊಬ್ರಿಗೆ ಹಾಗೆ ಅನಿಸ್ತದ್ರಿ, ಅಲ್ಲೇ ಇಟ್ಕೊಂಡು ಮಗಲಾಗೆ ಇರ್ತಾರ, ಹಂಗೆ ಹೇಳ್ದ ಹಿಂಗೆ ಹೇಳ್ದ ಅಂತೇಳಿ. ಹಂಗಿಲ್ರಿ, ಅವ್ರು ಹೋಗ್ಯಾರ್ರಿ. ಇವಾಗ ಕತ್ಲಿ ಆಗೈತ್ರಿ. ನನಗಂತ್ರ ಅಂಜಿಕೆ ಬರತ್ತದ ನೋಡ್ರಿ. ಹೊಲ್ದಾಗಿದ್ದೀನಲ್ರಿ, ಇವಾಗ ರಾಟಿ ಬಿದ್ದದ್ರಿ. ಮೊದಲೆಲ್ಲ ಅಂಜಿಕೆ ಬರ್ತಿತ್ತು, ಇವಾಗ ಇಲ್ರಿ ಅಷ್ಟೇನು. ಇವತ್ತು ಅಂದ್ರೆ ಅವಾಗ ಅವಾಗ ಅಂಜಿಕೆ ಬರ್ತೈತ್ರಿ, ಇವಾಗ ಇಲ್ರಿ. ಎಲ್ಲ ರಾಟಿ ಬಿದ್ದದ್ರಿ ನನಗಾನು. ಅಡೇ ಎಮ್ಗಳು, ನಾಯಿ, ನಂಬೆಕ್ಕ, ಸೋನಿ ಎಲ್ಲರೂ ಇರ್ತಾರಲ್ರಿ, ಅಟ್ ಭಯ ಬರಂಗಿಲ್ರಿ. ಮೊದಲೆಲ್ಲ ನಾವು ಬಂದಾಕ ಭಯ ಬರ್ತಿತ್ತು ಅವ್ರ ರೆಕಾರ್ಡ್ರ ಹೋದ್ರ. ಈಗ ಅಷ್ಟೇನಿಲ್ರಿ. ಹೋಗ್ಯಾರ ಅವರು, ಯಾವಾಗ ಬರ್ತಾರ ಗೊತ್ತಿಲ್ಲ. ಬರ್ರಿ ಅಟತಕ ನಾವು ಚಪಾತಿಗೆ ಹಿಟ್ಟು ಕಲ್ಸ್ಕೊಂಡು ಚಪಾತಿ ಮಾಡ್ತೀನಿ ರೀ ಅವ್ರು ಬರೋದ್ರಾಗ. ಅವ್ರು ಬಂದ ಬಳಕ ಮತ್ತು ಮುಂದಿಂದು ನೋಡಕ್ಕೆ ಬರ್ತದ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ತೆವೆ ಇಟ್ಕೊಂಡ್ರಿ ಒಲೆ ಪುಟ್ಟು ಮಾಡ್ಕೆರೆ. ಹಿಟ್ಟತ್ತ ಅವಾಗ ನಾದ್ಕೊಂಡಿದ್ರಿ. ಅದ್ರ ಕಲೆಗೆ ನಾ ಹಿಟ್ಟು ನಾದ ತೋರ್ಸೋದು ಆಗ್ಲಿಲ್ಲ ರೀ. ಅದೇನು ಹಿಟ್ಟು ಕಲ್ಸೋದು ಎಲ್ಲರೂ ಕಲಿಸ್ತೀರಲ್ರಿ, ಅದ್ರ ಕಲೆಗೆ ನಾನು ನಾದ ತೋರಿಸ್ಲಿಲ್ಲ ರೀ. ಒಂದು ಸ್ವಲ್ಪ ನಾದೀನಿ ರೀ, ಜಾಸ್ತಿ ನಾದಿಲ್ಲ. ನಾವು 3-4 ಮಂದಿ ಇದ್ದೇವಲ್ರಿ. 4 ಮಂದಿಗೆ ಒಂದು 4-4 ಚಪಾತಿ ಆಗಂಗೆ ಅಟ್ಟೆ ತುಸುರಿ ಒಂದು ಎಲ್ಲ ಕೂಡಿ ಉಳ್ಳಿ ಅತ್ತೆಲ್ಲ ಮಾಡಿಟ್ಟಿರಲ್ರಿ. ಒಂದು 10-12 ಆತಾವ್ರಿ. ಅದಕ್ಕೆ ಅದಿಷ್ಟೇ ಮಾಡ್ಬೇಕಂತೇಳಿ ಒಲೆ ಪುಟ್ಟು ಮಾಡಿ ನೋಡ್ರಿ. ಇವಾಗ ಲೈಟ ಇನ್ನೂ ಬಂದಿಲ್ಲ ರೀ. ಬ್ಯಾಟ್ರಿ ಹಚ್ಚಿದ್ದು ನಾನು. ಖಡಕ್ಕಾಗಿ ಬ್ಯಾಟ್ರಿ ಇತ್ತು ರೀ, ಮಾಮ ತಂದಿರು, ಅದಕ್ಕೆ ಹಚ್ಚಿದ್ರಿ. ಒಲೆ ಪುಟ್ಟು ಅಂತ್ರ ಮಾಡಿದ್ರಿ, ಒಲೆ ಅಂತ್ರ ಜೋರಾಗಿ ಉರ್ಲಿ ಹತ್ತಿತ್ತು. ಅದಕ್ಕೆ ಪಟ ಪಟ ಲಟಾಶಿ ಹಾಕ್ಬೇಕಂತೇಳಿ ಚಪಾತಿ ಲಟಾಶಿ ಇತ್ತು ನೋಡ್ರಿ.
ಇದು ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೋತೀನಿ ರೀ ನಾನು. ಇಷ್ಟ ಆಗಿತ್ತಂದ್ರೆ ನಂಗೆ ಕಮೆಂಟ್ದಾಗ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ನನಗೂ ಖುಷಿ ಆಗ್ತದಲ್ರಿ. ಅದ್ರ ಕಲಾಗಿ ಇವಾಗಂತೂ ಲಟಾಸತ್ತಿ ನೋಡ್ರಿ ನಾನು, ನಮ್ಮ ರಚ್ಚುನು ಆಡ್ಲಾತಿಳು. ಆಮೇಲೆ ಚಪಾತಿ ಅಂತೂ ಪಟ ಪಟ ಮಾಡ್ಬೇಕತ್ತೆ ಮಾಡತ್ತಿದ್ರಿ. ಆಮೇಲೆ ಕತ್ಲಿ ಭಾಳ ಆತದ್ರಿ. ಮಾಮ ಯಾವಾಗ ಬರ್ತಾರೇನೋ, ಅವ್ರು ಬರೋದ್ರ ಮಾಡ್ಬೇಕು ಅನ್ನತ್ತೀನಿ ರೀ. ಅವ್ರು ಬಂದ ಬಳಿಕ ಮತ್ತು ತತ್ತಿ ತಂದಿರ್ತಾರೆ, ಅದು ಕುದಿಸ್ಬೇಕಲ್ರಿ, ನಾ ಕುದ್ಲಿಕತ್ತ ಹಾಕಬೇಕು. ಅದ್ರ ಕಲಾಗೆ ನೋಡರಿ ಎಷ್ಟಾಗ್ತದ ಅಷ್ಟು ಜಲ್ದಿ ಪಟ ಪಟ ಅಂತೇಳಿ ಮಾಡತ್ತೀನಿ ರೀ ನಾನು. ಒಟ್ಟು ಇದು ಎಲ್ಲ ಇದು ಮಾಡತ್ತೀನಿ ರೀ. ಅಂದ್ರೆ ಎಲ್ಲ ತಂದು ತರಕಾರಿ ಎಲ್ಲ ಕಟ್ ಮಾಡಬೇಕಲ್ಲಿ. ಉಳ್ಳಾಗಡ್ಡಿ ಅವ ರೀ, ಅವ್ರು ಬರತನ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಡ್ತೀನಿ ನಾನು. ತೆವಿ ಕೈದಾನಿರುತ್ತೆ, ತೆವಿಗೆ ಒಂದು ಸ್ವಲ್ಪ ಎಣ್ಣೆ ಹೊಡೆದು ಮಾಡಿ ಚಪಾತಿ ಹಾಕಿದೆ ನೋಡಿರಿ. ಚೆಂದಾಗಿ ಕಾಯ್ದಿತ್ತಂದ್ರೆ ಜಲ್ದಿ ಹಾಕ್ಲಕ್ಕ ಇದು ಆಗ್ತದೆ ರೀ. ಅಂದ್ರೆ ಜಲ್ದಿ ಕಾಯ್ದಿತ್ತಂದ್ರೆ ತೆವಿ ಜಲ್ದಿ ಹಾಕಿದೆ ಅಂದ್ರೆ ಪಟಕ್ಕನೆ ಏಳ್ತವೆ ಅಂಥೇಳಿ, ಜಲ್ದಿ ಬೈತಾವ ಅಂತೇಳಿ ಹಾಕ್ದಂಗೆ ರೀ. ಅದ್ರ ಕಡೆಗೆ ಉರಿ ಅಂತೂ ಚಂದ ಉರ್ಲ್ಯಾಗತ್ತೈತ್ರಿ, ದಗ ದಗ ಅಂತೇಳಿ. ನೋಡ್ರಿ ಎಷ್ಟು ಚಂದ ಒಲೆ ಉರಾಗತ್ತದ ಅಂತೇಳಿ. ಈ ರೀತಿ ಒಲೆ ಉರಿದ್ರೆ ನನಗಂತೂ ರೊಟ್ಟಿ ಆಗಲಿ ಚಪಾತಿ ಆಗಲಿ ಮಾಡೋಕ್ಕಂತೂ ಭಾಳ ಅಂದ್ರೆ ಭಾಳ ಮನಸ್ಸು ಬರ್ತದೆ ನೋಡ್ರಿ. ಯಾಕಂದ್ರೆ ಒಲೆ ಚಂದ ಉರಿತಂದ್ರೆ ಪಟ ಪಟ ಚಪಾತಿ ಏಳ್ತಾವು. ಒಂದು ಮಾಡೋದ್ರಾಗ ಒಂದು ಚಪಾತಿ ತೆವೆಂದು ಏಳಬೇಕು ಅಂದಕಳಿಗೆ ಪಟ ಪಟ ಇದು ಆತಾವೆ ರೀ. ಪಟ ಪಟ ಅಂದ್ರೆ ಚಪಾತಿ ಜಲ್ದಿ ಆಗ್ಬಿಡ್ತೈತೆ ರೀ. ಅದ್ರ ಕಲಾಗೆ ಉರಿ ಚಂದ ಹತ್ಬೇಕು. ಗ್ಯಾಸಿನ ಮೇಲಾದ್ರೆ ಒತ್ತಾಟಿ ಹತ್ತದಲ್ರಿ. ಅದ್ರ ಕಲಾಗೆ ಗ್ಯಾಸಿನ ಮೇಲೆ ಮಾಡೋಕೆ <laughs> ನನಗೆ ಇಷ್ಟ ಆಗಂಗಿಲ್ಲ ರೀ. ನಾ ಅದಕ್ಕಲಾಗೆ ಒಲೆ ಮೇಲೆ ಮಾಡ್ತೀನಿ ನೋಡಿರಿ. ಇವಾಗಿನ ಒಂದು ಚಪಾತಿ ಆಗಿಲ್ಲ ರೀ. ಒಲೆ ಉರ್ಲೆ ಆತದಂದ್ರೆ ಭೀ ಒಂದು ಚಪಾತಿನ ಎದ್ದಿಲ್ಲ. ನಾ ಜಸ್ಟ್ ಇನ್ನ ಮಾಡತ್ತೀನಲ್ರಿ. ನಮ್ಮ ರಚ್ಚು ಚಪಾತಿ ಕೊಡು ಅಂತ ಕೇಳತ್ತೀಳ್ರಿ. ಅದ್ರ ಕಲಾಗೆ ನಾನು ದಮ್ಮಿಡಿ ಇದೊಂದು ಆಲಿ ಸುರ್ವಿನ ಬೇಡ, ಎರಡನೇ ತೊಗೊಡ್ತೀನಿ ಅಂತೇಳಿ. ಯಾಕಂದ್ರೆ ಸುರ್ವಿನ ಚಪಾತಿನ ಯಾರಿಗೂ ಕೊಡಂಗಿಲ್ಲ ರೀ ಮನ್ಯಾಗ. ಅದ್ರ ಕಲಾಗೆ ಸುರ್ವಿಂದ ಅಂದ್ರೆ ಭೀ ಅಂಕ ಅಂದ್ರೆ ಫಸ್ಟ್ ಚಪಾತಿ ಎದ್ದಕ್ಕಾಗಿ ಯಾರಿಗೆ ಕೊಡಬೇಡದಂತೇಳಿ ನಾ ಕೊಡಂಗಿಲ್ಲ ರೀ. ನೋಡಿರಿ, ಸುರ್ವಿನ ಚಪಾತಿ ಅಂದ್ರೆ ಎದ್ದಿತ್ತು. ಆಮೇಲೆ ಇವಾಗ ನೋಡಿರಿ ಎರಡನೇದು ಹಾಕ್ಲಾಗತ್ತೀನಿ. ಬರ್ರಿ, ಇದಿಟ್ಟು ಮಾಡ್ತೀನಿ ರೀ ಪಟಕನೆ.
ಇವಾಗ ನೋಡ್ರಿ ಫ್ರೆಂಡ್ಸ, ಚಪಾತಿ ಅಂತ ಆಯ್ತು ನೋಡ್ರಿ. ನೋಡ್ರಿ ಎಷ್ಟು ತಳ್ಳಗಾಗ್ಯಾವ ಚಪಾತಿ ಅಂತ. ಪೂರ್ತಿ ಚಪಾತಿನೂ ಮಾಡೀನಿ ರೀ. ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಚಪಾತಿ ಅಂತ ರೆಡಿ ಐತ್ರಿ. ಇವಾಗ ಒಲಿ ಖಾಲಿ ಆಗೈತಲ್ರಿ. ಇವಾಗ ತೆವಿ ಇಳಿಸಿ ಮಾಮ ಬರತನ ನೀರು ಇಡ್ತೀನಿ ರೀ. ಒಂದು ಸ್ವಲ್ಪ ಗರಮ್ಮ ಜಲ್ದಿ ಕುದಿತಾವ್ರಿ. ಆಯ್ತು ರೀ, ಇವಾಗ ನೀರು ಇಟ್ಕೆರೆ ಇದೆಲ್ಲ ಒಳಗೆ ಇಡ್ತೀನಿ ರೀ ನಾನು. ಅವ್ರು ಬರತನ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ ರೀ. ಒಂದು ಸ್ವಲ್ಪ ರೆಡಿ ಎಲ್ಲಕ್ಕೇನ್ರಿ, ಅವ್ರು ಬಂದ ಬಳಕೆ ಎಲ್ಲ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲನೂ ಅವ್ರು ತಂದ ಬಳಕೆ ಮಾಡ್ಬೇಕಾಗ್ತದೆ ರೀ. ನೋಡಿರಿ, ಬುಟ್ಟಿ ತುಂಬ ಚಪಾತಿ ಅಂತ ರೆಡಿ ಅದು. ಇವಾಗ ನೋಡ್ರಿ, ಒಲೆ ಮೇಲೆ ನೀರು ಇಟ್ಟಿನಿ, ಬೊಗಣ್ಯಾಗ ಹಾಕ್ಯಾರೆ. ಸಣ್ಣ ಉರಿ ಹತ್ಯದ್ರಿ. ಇನ್ನೇನು ಬರ್ಬೋದ್ರಿ ಹೌದು ಅವರು. ಚಪಾತಿ ಎಲ್ಲ ಆಯ್ತಲ್ರಿ ನಂದು. ಅಟತನ ನೀರೇ ಗರಂ ಆತಾವ ತತ್ತಿ ಕುದಿಯಾಕಂತೇಳಿ ಇಟ್ಟೇನಿ ರೀ ನಾನು. ಇಲ್ಲಿ ನೋಡ್ರಿ, ಇವ್ರು ಏನು ಮಾಡತ್ತಾರ? ಏನು ಮಾಡತ್ರಿ? ಹಾಂ, ಕೂತೀರಿ.
ಕೂತೀರಿ.
ಇಲ್ಲಿ ನೋಡ್ರಿ. ಹಾಯ್ ರಚ್ಚು.
ಯಾಕಡೆ ನೋಡ್ರಿ, ಎಮ್ಗೊಳತ್ತ ಸುಮ್ಮನೆ ನಿಂತಾವ. ಎಮ್ಮಿ ಕಣ್ಣು ನೋಡ್ರಿ ಹೆಂಗೆ ಕಾಣತ್ತಾವ ಅಂತೇಳಿ ದೂರಿಂದು. ಎಮ್ಗಳ್ನು ಸುಮ್ಮ ಕೂತಾರ್ರಿ, ಕೂತವ್ರಿ ಅವರು. ಮೇವು ಹಾಕಿ ಹೋಗಿಲ್ರಿ ಅವರು ಯಾವಕ್ಕ ಬಂದ್ ಬಳಕ ಹಾಕ್ತಾ ಅಂದಾರ್ರಿ ಮಾಮ. ಗಾಡಿ ನಿಂದ್ರಿಸಿ ಹೋಗ್ಯಾರ ಅವ್ರಿ ಇಲ್ಲಿ. ನೋಡ್ರಿ ಎಷ್ಟು ಕತ್ತಲಿ ಕತ್ತಲಿ ಅದ ಅಂತೇಳಿ ಎಲ್ಲ ಕಡೆಗೆ. ಭಾಳ ಅಂದ್ರೆ ಭಾಳ ಕತ್ತಲಿ ಅದ ನೋಡ್ರಿ. ಇವರು ಆಟ ಆಡ್ಲತ್ತಾರ. ಇನ್ನೇನು ಬರ್ತಾರ್ರಿ ಅವ್ನು, ಟೈಮ್ ಆಗ್ಯದಲ್ರಿ, ಬರ್ತಾರ್ರಿ ಇವಾಗ. ನೋಡ್ರಿ ಅಲ್ಲಿ ಒಲಿ ಮೇಲೆ ಎಲ್ಲ ಇಟ್ಟಿನಿ ನಾನು, ಬರ್ತಾರ್ರಿ ಇವಾಗ ಅವರು. ನಾನು ಏನಾಯ್ ಫೋನ್ ಹಚ್ಚಿದ್ರಿ, ಆಯಿತು ತೊಗೊಂಡು ಹೊಂಟಿನ ಅಂತ ಹೇಳ್ಯಾರ್ರಿ, ಇಲ್ಲೇ ಇದ್ದೀನಿ ಅಂತ ಹೇಳ್ಯಾರ, ಎಲ್ಲಾರ ಗೊತ್ತಿಲ್ಲನ, ಬರ್ತಾರೆ ಅವರು.
ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಇದು ಮಾಡಿದ್ದಲ್ರಿ, ಅಂದ್ರೆ ತತ್ತಿ ಕುದಿಸಿದ, ತತ್ತಿ ಕುದಿಸಿ ಒಲೆ ಮೇಲೆ ಗರಂ ಆಲೆ ಅಂತೇಳಿ ಕಡಾಯಿ ಇಟ್ಟು ನೋಡ್ರಿ ನಾನು ಅಲ್ಲಿ ಬೆಂಕಿ ಮೇಲೆ. ಆಮೇಲೆ ಎಲ್ಲ ತತ್ತಿ ಎಲ್ಲ ಸುಲಿದು ಮಾಡಿ, ಮೊಟ್ಟೆ ಅಂತಿರಲ್ರಿ, ಮೊಟ್ಟೆ ಎಲ್ಲ ಸುಲಿದು ಮಾಡಿ ಅದ್ರೊಳಗಿಂದ ಏನು ಬೆಳ್ಳಂದು ಗೋಳ ಇರ್ತದಲ್ರಿ ಅರ್ಶಿಣ ಕಲರ್ದು, ಅದು ತೆಗ್ದು ಅಲ್ಲಿ ಸೈಡಿಗೆ ಇಟ್ಟು ನೋಡಿರಿ. ಇಟ್ಟಿನಲ್ರಿ ಅಲ್ಲಿ ಸೈಡಿಗೆ ಇಟ್ಟೀನಿ. ಆಮೇಲೆ ಈ ಕಡೆ ಇದ್ರೆ ನಾನು ಮ್ಯಾಲಿನ ತತ್ತಿ ಏನೆಲ್ಲ ಮ್ಯಾಲಿನ ಬೆಳ್ಳಗೆ ಇರ್ತದಲ್ರಿ, ಅದೆಲ್ಲ ಇವಾಗ ಕಟ್ ಮಾಡ್ಕೊಳಕತ್ತೀನಿ ರೀ. ಹಿಂಗೆ ಉದ್ದುದ್ದಾಗಿ ಅಂದ್ರೆ ಹಾಫ್ ಹಾಫಾಗಿ ಕಟ್ ಮಾಡಾಕತ್ತೀನಿ ನೋಡಿರಿ. ಅದಂದ್ರೆ ನಿಮ್ಗೆ ತಕ್ಕೊಳಕ್ಕೆ ಬರ್ತದೆ ರೀ, ಅಂದ್ರೆ ನೋಡಿ ತಕ್ಕೊರಿ, ಒಡಿಲಾರ್ದಂಗೆ. ನೋಡಿರಿ ಇವಾಗ ಚಂದ ನಾನು ನೋಡಿ ಮಾಡಿ ತಕ್ಕೊಂಡೀನಿ. ತಕ್ಕೊಂಡು ಕೆರೆ ಇವಾಗ ಇವೆಲ್ಲ ಕಟ್ ಮಾಡ್ಲಾಕತ್ತೀನಿ ರೀ. ಪಟ ಪಟ ಅಂತೇಳಿ ಇಷ್ಟು ಕಟ್ ಮಾಡಿ ಒಗ್ಗರಣೆ ಕೊಡ್ಬೇಕ್ರಿ ನಾ. ಒಗ್ಗರಣೆಗೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ನಮ್ಮ ಸೋನ್ ನೋಡಿರಿ ತಿಲ್ಲಾಕ ಹೊಂಟದ್ರಿ, ಅದು ಕೊಡಲ್ಗಿನ್ ನಾನು ಆಮೇಲೆ ಕೊಡ್ಬೇಕಂತೇಳಿ ಬಿಟ್ಟೀನಿ ರೀ. ಅದು ಸುಮ್ಮ ಇದು ಮಾಡಾತದ ರೀ, ಆ ಕಡ್ದಾಗನ ಈ ಕಡೆ, ಈ ಕಡ್ದಾಗನ ಆ ಕಡೆ ಓಡಾಡಕತ್ತದ.
ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ, ಆಮೇಲೆ ಟಮಾಟಿ, ಕೊತ್ತಂಬರಿ, ಆಮೇಲೆ ತತ್ತಿ ಮಸಾಲೆ, ಗರಂ ಮಸಾಲ. ಇಲ್ಲಿ ನೋಡ್ರಿ ಕಡಿಮೆ ಮಾಡ್ಕೊಂಡಿರೋದು ಒಳಗಿಂದ ಇದು ತತ್ತಿ ಒಳಗಿಂದ ಗೋಳ ರೀ. ಆಮೇಲೆ ಇದು ಕಟ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ತತ್ತಿ ರೀ. ಉಳ್ಳಾಗಡ್ಡಿ ಒಂದು ಪ್ಲೇಟ್ ಆಗಷ್ಟು ತೊಗೊಂಡೀನಿ ರೀ, ಅಂದ್ರೆ ಒಂದು 4-5 ಗಡ್ಡಿ, ಒಂದು 2 ಗಡ್ಡಿ ಟಮಾಟಿ, ಆಮೇಲೆ ಒಂದಿಷ್ಟು ಕೊತ್ತಂಬರಿ ರೀ, ಒಂದಿಷ್ಟು ತೊಗೊಂಡಿ ನೋಡಿರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಟು ತೊಗೊಂಡೀನಿ ರೀ. ಬರ್ರಿ ಇವಾಗ ಇದಕ್ಕೆ ಪಾಣೆ ಹೊಡ್ಯಾನತ್ತ.
ಇವಾಗ ನೋಡ್ರಿ ಒಲೆ ಉರಿ ಹಚ್ಚಿ ಮಾಡಿ ಕಡಾಯಿ ಇಟ್ಟಿನಲ್ರಿ, ಅವಾಗೆ ಬೆಂಕಿ ಮೇಲೆ ಇಟ್ಟೀನಿ, ಬೆಂಕಿ ಇತ್ತು. ಇದಕ್ಕೆ ಇವಾಗ ನಾನು ಅಂದಾಜಿಗೆ ಆಗುವಷ್ಟು ಒಂದು 2 ಮಾಪಿನಷ್ಟು ಎಣ್ಣೆ ಹಾಕೊಂಡ್ರಿ. ಕಡಾಯಿ ಅಂತೂ ಗರಂ ಆಗೈತ್ರಿ, ಇವಾಗ ಏನು ಗರಂ ಮಾಡಪ್ಲೆ ಇಲ್ರಿ ಎಣ್ಣೆಗೆ. ಎಣ್ಣೆ ಹಾಕಿದ್ಗಳಿಗೆಲೆ ಗರಂ ಆಗ್ಬಿಡ್ತೈತ್ರಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದಲ್ರಿ ಚಮಚದಾಗ ಒಂದಿಷ್ಟು, ಅದಿಷ್ಟು ಹಾಕ್ಯಾರ. ಇವಾಗ ಕೆಂಪಗಾಗಿ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಅದಕ್ಕೆ ಚಂದಾಗಿ ಎಣ್ಣೆಗ ಚಟ್ಪಟ್ ಅಂತೇಳಿ ಸಿಡಿಯಂಗೆ ಒಂಚೂರು ಇದು ಆಗ್ಬೇಕ್ರಿ. ಅದು ಶುಂಠಿ ಬೆಳ್ಳುಳ್ಳಿ ಹಸಿ ಇರ್ತದಲ್ರಿ, ಅದೊಂದು ಸ್ವಲ್ಪ ಕೆಂಪಗಾದ ಬಳಿಕ ಇದು ಉಳ್ಳಾಗಡ್ಡಿ ತೊಗೊಂಡದಲ್ರಿ, ಒಂದು 4-5 ಗಡ್ಡೆ ಇದ್ದು ರೀ ಸಣ್ಣ ಸಣ್ಣ, ಅವು ಕಟ್ ಮಾಡಿ ಇಟ್ಕೊಂಡಿದ್ದ.
ಅಷ್ಟು ಉಳ್ಳಾಗಡ್ಡಿ ಒಂದೇ ಸರ್ತಿಗೆ ಹಾಕಿದ್ರಿ. ಯಾಕಂದ್ರೆ ಎಣ್ಣೆಯಾಗ ಚೆಂದಾಗಿ ಫ್ರೈ ಆಗ್ಬೇಕಲ್ರಿ, ಅದ್ರ ಕಲಾಗೆ ಚಂದ ಫ್ರೈ ಮಾಡ್ಕೋಬೇಕಂತೇಳಿ ಎಣ್ಣೆಯಾಗ ಹಾಕ್ಕೊಂಡೀನಿ ರೀ. ಟಮಾಟಿ ಕೊತ್ತಂಬರಿ ಎಲ್ಲ ಆಮೇಲೆ ಹಾಕ್ಕೊಳ್ಳೋದ್ರಿ. ಫಸ್ಟ್ ಇದು ಎಣ್ಣೆಯಾಗ ಕೆಂಪಗಾಗಿ ಫ್ರೈ ಮಾಡ್ಕೋಬೇಕ್ರಿ, ಒಂದು ಸ್ವಲ್ಪ ಮೆತ್ತಗಾಗಂಗೆ. ಇವಾಗಂತ್ರ ಫ್ರೈ ಮಾಡ್ಕೊಳಕತ್ತೀನಿ ರೀ ನಾನು. ನೋಡ್ರಿ ಹಿಂಗೆ ಫ್ರೈ ಮಾಡ್ಕೊಳ್ಳೋದು. ನಿಮ್ಗೆ ಬೇಕಾದಂಗೆ ಹೆಚ್ಚಿಗೆ ಉಳ್ಳಾಗಡ್ಡಿನೂ ಹಾಕ್ಕೊಬೋದು, ಕಮ್ಮಿನೂ ಹಾಕ್ಕೊಬೋದು ರೀ. ಮನ್ಯಾಗ ಜಾಸ್ತಿ ಜನ ಇದ್ರಿ ಅಂದ್ರೆ ಮೊಟ್ಟೆ ಜಾಸ್ತಿ ತೊಗೋಬೇಕು. ನಾವು ಅಷ್ಟೇ 3-4 ಜನ ಇದ್ದೀವಲ್ರಿ, ಅದಕ್ಕೆ 5 ಮೊಟ್ಟೆ ತೊಗೊಂಡೀನಿ ರೀ. ನಿಮ್ಮ ಮನ್ಯಾಗ ಜಾಸ್ತಿ ಇದ್ರಂದ್ರೆ ಎಷ್ಟು ಜನ ಇರ್ತಾರಲ್ಲ ಅಷ್ಟು ಮೊಟ್ಟೆ ನೋಡ್ಕೊಂಡು ತೊಗೋಬೇಕು ರೀ. ಇವಾಗಂತ್ರ ನಾನು ಉಳ್ಳಾಗಡ್ಡೆ ಒಂದು ಸ್ವಲ್ಪ ಕೆಂಪಗಾದ ಬಳಿಕ ಕಟ್ ಮಾಡಿದ್ದು ಟಮಾಟೆ ಹಾಕೊಂಡ್ರಿ. ಎರಡು ಸಣ್ಣ ಸಣ್ಣ 2 ಟಮಾಟೆ ಕಟ್ ಮಾಡಿ ಹಾಕೊಂಡೀನಿ ರೀ ನಾನು. ಹಾಕೊಂಡ್ಕೆರೆ ಇವನು ಒಂದು ಸ್ವಲ್ಪ ಮೆತ್ತಗೆ ಚೆಂದಾಗಿ ಫ್ರೈ ಆಗ್ಬೇಕು ರೀ. ಕರಗ್ತದ್ರಿ ಜಲ್ದಿ ಟಮಾಟೆ ಅಂತ. ಎಣ್ಣೆಗೆ ಒಂದು ಸ್ವಲ್ಪ ಚಂದ ಉರಿ ಹಚ್ಕೆರೆ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕಾಗ್ತದೆ ರೀ. ತತ್ತಿ ನೋಡಿಕೊಂಡು ಹಾಕೊಂಡೀನಿ ರೀ ನಾನು. 5 ತತ್ತಿಗೆ ಒಂದು 4 ಉಳ್ಳಾಗಡ್ಡಿ ಹಾಕೊಂಡೀನಿ ರೀ, ಸಣ್ಣ ಸಣ್ಣ 4 4 5 ಹಾಕೊಂಡೀನಿ ರೀ. ಆಮೇಲೆ 2 ಟಮಾಟಿ ಸಣ್ಣ ಸಣ್ಣ. ಆಮೇಲೆ ಟಮಾಟಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಚೆಂದಾಗಿ ಫ್ರೈ ಆದ ಬಳಿಕ ಅದಕ್ಕೆ ನಾನು ಕೊತ್ತಂಬರಿ ಹಾಕೊಂಡು ನೋಡಿರಿ. ಕೊತ್ತಂಬರಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡತ್ತೀನಿ ಚೆಂದಾಗಿ. ನೋಡಿರಿ ಇವಾಗ ಎಷ್ಟು ಚೆಂದಾಗಿ ಮಿಕ್ಸ್ ಆಗ್ಲಾಕತ್ತದ ಅಂತೇಳಿ ನೋಡೋಕೆ ನೋಡಿರಿ ಇವಾಗ ಎಷ್ಟು ಚಂದ ಪಲ್ಯ ಕಾಣತ್ತದ ಅಂತೇಳಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಇಟ್ಟಿದ್ರೆ ಭಾರಿ ಅಂದ್ರೆ ಭಾರಿ ಪಲ್ಯ ಕಾಣ್ತೈತೆ ರೀ. ಹಸಿ ಮೆಣಸಿನ್ಕಾಯಿ ಹಾಕಂಗಿಲ್ಲ ರೀ ನಾನು, ಇದಕ್ಕೆ ಮಸಾಲೆ ಖಾರ ಹಾಕ್ತೀನಿ ರೀ. ಅದ್ರ ಕಲೆಗೆ ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ. ಇವಾಗಂತೂ ಇದು ರೆಡಿ ಐತ್ರಿ. ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಅರ್ಶಿನ ಹಾಕೊಂಡ್ರಿ, ನೋಡಿಕೊಂಡು ಜಾಸ್ತಿ ಹಾಕೊಂಡಿಲ್ಲ, ಅಷ್ಟೇ ಸ್ವಲ್ಪ ಹಾಕೊಂಡ್ರಿ. ಅದಕ್ಕೆ ಇವಾಗ ಗರಂ ಮಸಾಲ ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಎಗ್ ಮಸಾಲ ಇರ್ತದಲ್ರಿ, ಅದೆಷ್ಟು ಹಾಕ್ಕೊಂಡೆ. ಇವಾಗ ನೋಡಿರಿ ನಮ್ಗೆ ರುಚಿಗೆ ತಕ್ಕಷ್ಟಿಷ್ಟು ಖಾರ ಹಾಕೊಂಡ್ರಿ, ಎಷ್ಟು ಬೇಕು ಅಷ್ಟು ನಾವು ಖಾರ ನೋಡ್ಕೊಂಡು ಹಾಕೋಬೇಕ್ರಿ. ಯಾಕಂದ್ರೆ ಭಾಳ ಖಾರ ಉಣ್ಣಲ್ಲ ಒಬ್ಬರೊಬ್ಬರು, ಒಬ್ಬೊಬ್ರು ಖಾರ ಉಣ್ತಾರೆ. ನನಗಂತೂ ಇತ್ತೀಚೆಗೆ ಒಟ್ಟು ಖಾರನೇ ಹತ್ತುವಲ್ರಿ, ಅದ್ರ ಕಲಾಗೆ ಒಂದು ಸ್ವಲ್ಪ ಜಾಸ್ತಿ ಖಾರ ಹಾಕಿದ್ರಿ ನಾನು. ರಾಧಿಕಾ ರಚ್ಚು ಇವರೆಲ್ಲ ಉಣ್ತಾರೆ ಖಾರ ಅವರು ಇವಾಗ, ಅದ್ರ ಕಲೆಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ದೆ. ಹಾಕಿರಿ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾ ಇವಾಗ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ರೀ. ನೀರು ನೋಡಿರಿ ನಾವು ಅಂದಾಜು ಮೇಲೆ ಹಾಕೊಂಡಿಲ್ಲ ರೀ. ಒಂದು 2 ಕಪ್ಪ ಇಲ್ಲ ಅಡಿಚ್ ಕಪ್ ಆಗೋಷ್ಟು, 2.5 ಕಪ್ ಆಗೋಷ್ಟು ನೀರು ಹಾಕ್ಕೊಂಡೀನಿ ರೀ. ನೀರು ಹಾಕ್ಕೊಂಡು ಎಲ್ಲ ಕಡೆ ಚಂದ ಮಿಕ್ಸ್ ಮಾಡಿ ಇದಕ್ಕೆ ನಾನು ಇವಾಗ ಮ್ಯಾಲ ಮುಚ್ಚಿಬಿಡ್ತೀನಿ ರೀ. ಇವಾಗ ಪೂರ ಮಿಕ್ಸ್ ಮಾಡ್ಕೊಂಡಲ್ರಿ. ಮಿಕ್ಸ್ ಮಾಡ್ಕೊಂಡ್ ಕೆರೆ ಇವಾಗ ನೋಡಿರಿ ಕತ ಕತ ಅಂತ ಕುದಿಯತ್ತದಲ್ಲಿ. ಇದಕ್ಕೆ ಇವಾಗ ಮ್ಯಾಲ ಮುಚ್ಚಿಬಿಟ್ರಿ. ಮುಚ್ಕೆರೆ ಆಮೇಲೆ ನಾನು ಇದಕ್ಕೆ ನೋಡೋ ತನಕ ಎಲ್ಲ ಕುದಿಯಾಕತ್ತೈತ್ರಿ.
ಆಗತ್ತದಲ್ರಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಿಲ್ಲ ನಾ ಆಗಳಿ. ಅದ್ರ ಕಲಾಗೆ ನೋಡ್ಕೊಂಡು ಕೆರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರಿ. ಉಪ್ಪು ಹಾಕ್ಯಾರೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ನೋಡಿರಿ ಎಲ್ಲ ಎಷ್ಟು ಚೆನ್ನಾಗಿ ಕುದ್ದದ ಅಂತೇಳಿ. ಇದಕ್ಕಿನ್ನ ಹಾಕ್ಬೇಕ್ರಿ. ನಾ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ ಎಗ್ಗ, ಅದಿಷ್ಟು ಹಾಕೊಳಕತ್ತೀನಿ ನೋಡಿರಿ ಇವಾಗ. ನೋಡಿರಿ ಹಾಕ್ದೆ ನೋಡಿರಿ ಇದಕ್ಕೆ ಈಗ ಎಗ್ ಹಾಕ್ಯಾರೆ ಇದಕ್ಕೆ ಚೆಂದಾಗಿ ಇವಾಗ ಮಿಕ್ಸ್ ಮಾಡ್ಕೊಳಮ್ರಿ. ಚೆಂದಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತ ಇನ್ನೂ ಕುದಿಬೇಕ್ರಿ ಇದು. ಇನ್ನೂ ನೀರು ಅದಾವೆ ರೀ, ಅದ್ರ ಕಲಾಗ ಕುದಿಬೇಕು ಒಂದು ಸ್ವಲ್ಪ. ನೀರು ಒಂದು ಸ್ವಲ್ಪ ಅಟ್ಟಿಸ್ಬೇಕು ರೀ, ಭಾಳ ನೀರು ಅದಾವೆ ಇನ್ನು. ಇನ್ನು ಇದೆಲ್ಲ ಹಾಕಿದ ಬಳಿಕ ಇನ್ನೂ ಕುದಿಬೇಕಲ್ರಿ ಅದು, ಅದ್ರ ಕಲೆಗೆ ಜಾಸ್ತಿ ನೀರು ಹಾಕೀನಿ ನಾನು. ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಕುದಿಯಾಗತ್ತದ ಅಂತೇಳಿ. ಇದಕ್ಕೆ ಇವಾಗ ಮ್ಯಾಲ ಮುಚ್ಚಮ್ರಿ. ಇದಕ್ಕೆ ಒಂದು ಸ್ವಲ್ಪ ತಿರುವಾಡ್ಕೆರೆ ಕುದಿಯಾಗತ್ತದ್ರಿ ಅದನ್ನು. ಇವಾಗ ಮ್ಯಾಲ ಮುಚ್ಚಿ ಬಿಡಮ್ರಿ ಒಂದು ಜರ. ಮ್ಯಾಲ ಮುಚ್ಚಿ ಇವಾಗ ನೋಡಿರಿ ಇದು ಕುದ್ದು ಬಳಕ ತೆರೆದ ನೋಡ್ರಿ ಎಷ್ಟು ಚೆನ್ನಾಗಿ ಸ್ಮೆಲ್ ಅಂತೂ ಭಾರಿ ಬರತೈತ್ರಿ. ನೋಡಿರಿ ಪಲ್ಯ ಅಂತ ಎಷ್ಟು ಭಾರಿ ಆಗ್ಯದ. ತತ್ತಿ ಪಲ್ಯ ರೀ, ಡಿಫ್ರೆಂಟಾಗಿ ವೆರೈಟಿದಾಗ ಮಾಡಿದ್ದೆವು. ನೀವು ನೋಡಿರಿ ಆಮೇಲೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ದಾಗ ತಿಳಿಸೋದಂತ್ರ ಮರಿಬೇಡ್ರಿ ನನಗೆ. ನೋಡಿರಿ ಎಷ್ಟು ಚೆನ್ನಾಗಾಗ್ಯದ ಅಂತೇಳಿ. ಇದಕ್ಕಿನ್ನ ನಾವು ಇದು ಇಟ್ಟಿದ್ದೇವಲ್ರಿ ಮ್ಯಾಲ, ನಾವು ಒಳಗಿಂದು ಏನು ಇದು ತೆಗೆದಿರ್ತೇವಲ್ರಿ ತತ್ತಿ ಒಳಗಿಂದು ಗೋಳ, ಅದು ಇನ್ನೂ ಹಾಕ್ಬೇಕ್ರಿ. ನೀವು ಏನಂತೀರಿ ನಂಗೆ ಗೊತ್ತಿಲ್ಲ, ನಾವು ಇದಕ್ಕೆ ಗೋಳ ಅಂತೀವಿ ರೀ, ಅದಕ್ಕೆಲ್ಲ ಗೋಳನೇ ಅಂದ ಗೋಟಿಗತ್ಲೆ ನೋಡ್ರಿ ದಮ್ ದಮನು ಅವು ಹಾಕ್ಯಾರೆ. ಇದಕ್ಕೆ ಅವಕಾಸಾಗಿ ತಿರುಗಾಡ್ಬೇಕು ರೀ. ನಾವೇನು ಹಿಂಗೆ ಪಲ್ಯ ಅಂತ ತಿರುಗಾಡ್ತೀವಲ್ರಿ, ಆ ರೀತಿ ತಿರುಗಾಡಿದ್ರೆ ಅವು ಒಡೆದು ಬಿಡ್ತಾವೆ ರೀ ಜಲ್ದಿ. ಮೊದಲೇ ಮೆತ್ತಗಿರ್ತಾವು, ಹಾಕಿದ್ಗಳಿಗೆಲ್ಲ ಒಡೆದು ಬಿಡ್ತಾವೆ ರೀ. ಅದ್ರ ಕಲೆಗೆ ಅವಕಾಸಾಗಿ ನೋಡ್ಕೊಂಡು ತಿರುಗಾಡ್ಬೇಕು ರೀ. ಒಂದು ಸ್ವಲ್ಪ ತಿರುಗಾಡ್ತೀನಿ ರೀ, ಚೆಂದಾಗಿ ತಿರುಗಾಡಿ ಅವಕ್ಕೊಂದು ಸ್ವಲ್ಪ ಇದು ಮಾಡ್ಕೆರೆ. ಇವಾಗ ಇದಕ್ಕೆ ಮ್ಯಾಲೆ ಮುಚ್ಚಂಬ್ರತ್ರಿ. ಇನ್ನೊಂದು ಸ್ವಲ್ಪ ಕುದಿಬೇಕಲ್ರಿ ಇದು, ಅದ್ರ ಕಲೆಗೆ ಮ್ಯಾಲೆ ಮುಚ್ಚಿ ಬಿಟ್ರಿ. ಇವಾಗಂತ್ರ ಪಲ್ಯ ಅಂತ್ರ ರೆಡಿ ಐತ್ರಿ. ನೋಡಿರಿ ಇಲ್ಲಿ ನಾ ಅಂತ್ರ ಊಟಕ್ಕೆ ಹಾಕ್ಕೊಂಡಿನಿ, ಎಷ್ಟು ಚೆನ್ನಾಗಾಗ್ಯದ ಅಂತೇಳಿ ಪಲ್ಯ. ಒಂದು ಸ್ವಲ್ಪ ತಿಳಿ ಇರಲಿ ಅಂತೇಳಿ ನಾನೇ ನೀರು ಇರ್ಲಿಕ್ಕಾಗೆ ಇಳಿಸ್ಬಿಟ್ಟೀನಿ ರೀ. ನೋಡಿರಿ ಎಷ್ಟು ಭಾರಿ ಕಾಣಕತ್ತದ ಅಂತೇಳಿ. ನೀವು ಮನ್ಯಾಗ ಟ್ರೈ ಮಾಡಿ ಕಮೆಂಟ್ದಾಗ ತಿಳಿಸ್ರಿ ನನಗೆ ಹೆಂಗಾಗೈತೆ ಅಂತೇಳಿ. ನಾವಂತರೂ ಮಾಡಿದೆವು, ನಮ್ಮ ರಚ್ಚು ಶಾದು ಅಂತೂ ಹೊಡೆದೇ ಹೊಡ್ಯಾತಾರೆ ರೀ. ಊಟ ಮಾಡತ್ತಾರ ನೋಡ್ರಿ ಅವರು, ಪ್ಲೇಟ್ದಾಗ ಹಾಕ್ಕೊಟ್ಟಿನಿ. ಆಕಿದಲ್ಲಿ ಇಟ್ಟಾಳ ರಚ್ಚು ಇಟ್ಟು ಕೆರೆ ಅವ್ರ ಪಪ್ಪನ ಬಲ್ಲಿ ಹೋಗ್ಬಿಟ್ಟಾಳ್ರಿ ಆಕಿ ತಿನ್ನಾಕತ್ತೇಳಿ. ಯಾಕಂದ್ರೆ ಅವ್ರ ಪಪ್ಪನೂ ಊಟ ಮಾಡತ್ತಾರೆ, ಅವ್ರಿಗೂ ಹಾಕ್ಕೊಟ್ಟಿದ್ದ. ನೋಡ್ರಿ ಇಲ್ಲಿ ಅವರು ಊಟ ಮಾಡತ್ತಾರ ನೋಡ್ರಿ. ನಮ್ಮ ಸೋನಿಗೆ ಚಪಾತಿ ಹಾಕಿರಿ, ಸೋನು ತಿಲ್ಲತ್ತದ ರೀ. ಆಮೇಲೆ ನನಗೆ ಊಟ ಹಾಕ್ಕೋಬೇಕಂತ ಕೂತಿದ್ದ, ಅವ್ರು ಆಮೇಲೆ ನೀರು ಬೇಡಿದ್ರು ಕೊಡ್ಬೇಕಂತೇಳಿ ಎದ್ರಿ ನಾನು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲ ಮುಂದಿನ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.